ನಮ್ಮ ಕಡ್ಲಿ ಹೊಲ ಇದು ಹಸುವದು ತಗೊಂಡು ಕುಂತೀನಿ ಇವಾಗ. ಜೈ ರೈತ! ಎಲ್ಲರಿಗೂ ನಮಸ್ಕಾರ. ಆಯ್ದರೆ ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ. ನಿಮ್ಮ ಆಶೀರ್ವಾದದಿಂದ ಹೊಸ ಯೂಟ್ಯೂಬ್ ಚಾನಲ್ ಮಾಡೀನಿ, ರಘುವೀರ್ ದೇಸಾಯಿ ಶಿವಶಿವಿ ಜೇನುತುಪ್ಪ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಎಲ್ಲರೂ ನಿಮ್ಮ ಆಶೀರ್ವಾದದಿಂದ ಇದು ಯೂಟ್ಯೂಬ್ನಾಗ ಫಸ್ಟ್ ವಿಡಿಯೋ ಮಾಡಕ್ ಕುಂತೀನಿ, ಫಸ್ಟ್ ಬ್ಲಾಗಿಂಗ್ ವಿಡಿಯೋ ಮಾಡಕ್ ಕುಂತೀನಿ. ಎಲ್ಲರೂ ನಿಮ್ಮ ಆಶೀರ್ವಾದ ನಂಗೆ ಸದಾ ಇರಲಿ. ಎಲ್ಲರಿಗೂ ತುಂಬಾ ತುಂಬಾ ಹೃದಯಪೂರ್ವಕವಾದ ಧನ್ಯವಾದಗಳು. ಇವಾಗ ಬರ್ರಿ, ಹೊಸ ಯೂಟ್ಯೂಬ್ ಚಾನಲ್ ಮಾಡಿನಲ್ಲ, ಅದ್ರ ಸಲುವಾಗಿ ಇವಾಗ ನಮ್ಮ ಹೊಲಕ್ಕೆ ಹೋಗಿ ಭೂಮಿ ತಾಯಿದು ಆಶೀರ್ವಾದ ತಗೊಂಡು ಬರೋನ್ ಬರ್ರಿ, ಹೋಗೋಣ ಬರ್ರಿ, ನಡ್ರಿ ನಮ್ಮ ಹೊಲಕ್ಕ ಹೋಗೋಣ ಬರ್ರಿ. ಇವಾಗ ಭೂಮಿ ತಾಯಿದು ಆಶೀರ್ವಾದ ತಗೊಂಬರನ್ರಿ. ಇದು ಫಸ್ಟ್ ಬ್ಲಾಗಿಂಗ್ ವಿಡಿಯೋ, ಇದು Village ವಿಡಿಯೋ, ಫಸ್ಟ್ ವಿಡಿಯೋ. ನಡ್ರಿ, ಹಂಗಾದ್ರೆ ಎದಕ್ ತಡ ಮಾಡ್ತೀರಿ? ನಡ್ರಿ ನಮ್ಮ ಹೊಲಕ್ಕ ಭೂಮಿ ತಾಯಿದು ಆಶೀರ್ವಾದ ಪಡ್ಕೊಂಡ ಬಿಡೋಣ. ಇವಾಗ ಹೊಲ ಮನೇಲಿಂತ ಮೂರು ಕಿಲೋಮೀಟರ್ ಬಹಳ ದೂರ ಐತಿ. ಬರ್ರಿ, ನಡ್ಕೊಂತ ಹೋಗೋಣ ಬರ್ರಿ. ಇವಾಗ ರೋಡ್ ಕ್ರಾಸಿಂಗ್ ಮಾಡಮ್ ಬರ್ರಿ. ಯಾವ ಗಾಡಿ ಬರ್ಕೊಂತ ನೋಡ್ತೀನಿ ತಿರುಗುಳತಿಕತೆ, ಯಾವ ಗಾಡಿ ಬರ್ಕೊಂತಿಲ್ಲ. ಬರ್ರಿ, ಹೋಗೋಣ ಬರ್ರಿ ಇವಾಗ. ಹ್ಮ್ ದೂರ ಐತಿ ಹೊಲ, ಆದ್ರ ಏನ್ ಮಾಡ್ಬೇಕಂತ ಹೋಗ್ಬೇಕು. ಇವಾಗ ಆಂಜನೇಯ ದೇವಸ್ಥಾನಕ್ಕೆ ಬಂದಿನಿ. ಇವಾಗ ಇವಾಗ ಆಂಜನೇಯ ದರ್ಶನ ಪಡೋಣ. ಇವಾಗ ಎಲ್ಲಾ ಸೂರ್ಲಿಂದ ಇವಾಗ ಯೂಟ್ಯೂಬ್ ಚಾನಲ್ ಮಾಡೀನಿ.
ಜೈ ಶ್ರೀರಾಮ್.
ದ್ಯಾಮವ್ವನ ಗುಡಿಗೆ ಹೋಗಿ ದ್ಯಾಮವ್ವನ ದರ್ಶನ ಪಡ್ಕೊಂಡು ಹೋಗೊಂಬರ್ರಿ. ಇವಾಗ ದ್ಯಾಮವ್ವ ಗುಡಿಗೆ ಬಂದಿನಿ. ಇವಾಗ ದ್ಯಾಮವ್ವ ಒಂದು ದರ್ಶನ ಪಡ್ಕೊಳಣ. ದ್ಯಾಮವ್ವನ ದರ್ಶನ ಆತು, ಎಲ್ಲರಿಗೂ ಒಳ್ಳೇದು ಮಾಡವ. ಇವಾಗ ಅಂತಿಂತೂ ರೋಡ್ನಾಗ ಬಂದಿನಿ. ಇವಾಗ ಬೈಕ್ನಾಗ ಇಬ್ರದಿರ ಡಾಪ್ ಕೊಡಕಲ್ಲ ಬಿಡ್ರಿ, ಡಾಪ್ ಕೊಡ್ಲಕಂದ್ರೆ ಏನು ಮಾಡಕ್ಕಾಗಲ್ಲ. ಆರಾಮಾಗಿ ನಡ್ಕೊಂತ ಹೋಗ್ಬಿಡೋಣ ಇವಾಗ. ನೋಡೋಣ ಮತ್ತೇನೈತಿ, ಮತ್ತೇನಂತೀರಪ್ಪ? ಎಲ್ಲರೂ ಆರಾಮಿದ್ದೀರಲ್ಲ? ಮತ್ತೇನು ಸಮಾಚಾರ? ಹ್ಮ್ ಹಾ ನಮಸ್ಕಾರ ನಮಸ್ಕಾರ. ಹಾಯ್ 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 ಹಾಯ್, ನಮಸ್ಕಾರ. ಆರಾಮದಿರಪ್ಪ?
ಏ ಆರಾಮಲ್ಲ ನೀನ?
ಆರಾಮದಿರಪ್ಪ?
ಆರಾಮನ್ಯಾ?
ಆರಾಮದಿರ್ಲಪ್ಪ?
ಆರಾಮದಿ ನೋಡ.
ಯಾವ ಊರ್, ಯಾವ ಊರ್ ನಿಮ್ದ?
ಏ ಅದ್ಲಿ.
ನಿಮ್ಮ ಹೆಸರು?
ಸಚಿನ.
ನಿಮ್ಮ ಹೆಸರು?
ವಿಶ್ವನಾಥ್.
ಹಾ
ವಿಶ್ವನಾಥ.
ಈ
ಶುರು ಇದ್ರಣ
ಹ್ಮ್ ಎಲ್ಲರಿಗೂ ಒಳ್ಳೇದು ಮಾಡ್ಲಪ್ಪ ದೇವ್ರು. ಮತ್ತೇನ್ ಸಮಾಚಾರ?
ಏನಿಲ್ಲ ನೋಡ.
ನಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಏ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಅದೇ ಹೇಳ ಮರ.
ಮತ್ತೆ ರಘುವೀರ್ ದೇಸಾಯಿ ಅಲ್ಲ ಅಲ್ಲ ಇನ್ಸ್ಟಾಗ್ರಾಮ್ನಾಗ ಅದಿರಿ, ಯೂಟ್ಯೂಬ್ನಾಗ ಮಾಡ್ಬೇಕಲ್ಲ.
ಹಾ, ಈಗ ಯೂಟ್ಯೂಬ್ ಚಾನಲ್ ಶುರು ಮಾಡಿನ?
ಹ್ಮ್ ಹ್ಮ್ ಮತ್ತೇನ್ ಸಮ ಆರಾಮಿದಿರಲ್ಲಪ್ಪ?
ಹಾ, ಓಕೆ ಸರ್. ಆರಾಮ. ಏನ್ ಮಾಡಕ್ ಹೊಂಟ್ರಿ?
ಈಗ ಗದಿಗೆ ಹೋಗಿದ್ದೀರಿ, ಆರಾಮಿದ್ರಿ?
ಹಾ,
ಮತ್ತೆ ಏನಿಲ್ಲ, ಎಲ್ಲಾರ ಮನ್ಯಾಗ ಆರಾಮಿದಿರಲ್ಲ?
ಏ ಒಟ್ರು ಆರಾಮದ್ರಣ.
ಹ್ಮ್ ಓಕೆ, ಒಳ್ಳೇದಲ್ಲಪ್ಪ ದೇವ್ರು. ಬರ್ರಿ ಹೋಗೋಣ ಬರ್ರಿ. ಮಾ ಟಾಟಾ ಬಾಯ್ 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 ಟಾಟಾ ಬಾಯ್ ಬಾಯ್. ಮತ್ತೇನಪ್ಪ ಸಮಾಚಾರ? ಆ, ಇವಾಗ ಒಂದು ನಮ್ಮ ತಮ್ಮಂದ್ರದ ತಟ್ಲಿ ಬರಕ್ ಕುಂತೈತಿ. ಈಗ ತಟ್ಲಿ ಒಳಗ ಡ್ರಾಪ್ ಕೇಳೋಣ. ಇವಾಗ ಇವಾಗ ಹೊಲ ಕರ ದೂರ ಐತಿ, ಮೂರ್ ಕಿಲೋಮೀಟರ್ ಐತಿ ಇವಾಗ. ಹ್ಮ್ ನಮ್ಮ ತಮ್ಮ ಅನಿಸ್ತಾನ ಇವಾಗ. ಹ್ಮ್ ಬಂದ್ ನೋಡಪ್ಪ.
ವಿಡಿಯೋ ಮಾಡತ್ಯಾ?
ಹ್ಮ್
ಮಾಡ್ ಮಾಡ.
ಏನಪ್ಪ ತಮ್ಮ, ಆರಾಮ ಅಲ್ಲ?
ಹಾ ವಾ. ಏರ್ ಹುಷಾರಿಲ್ಲ.
ಆರಾಮದಿಯಲ್ಲ? ಆಯ್ತು, ಆರಾಮದಿಲ್ಲ. ಮತ್ತೆ ಸಮಾಚಾರ?
ಮತ್ತೇನ್ ಹೇಳ್ಬೇಕಂತ ನೀನ? ಹಾ.
ಮತ್ತೆ
ಮತ್ತೇನಿಲ್ಲ, ಗೊಂಜಾಳ ಫುಲ್ ಹೊಡದ್ ಅದ್ನ ಹೋಗಿ ಗೊಂಜಾಳ ಹೊಡದ. ಹೌದೌದು.
ಏನಾತು?
ಗೊಂಜಾಳ ರೇಟ್ ಹದಿನೇಳು ನೂರ ಎಂಬತ್ತು ರೂಪಾಯಿ.
ಬಾಳ ರೇಟ್.
ಹಾ.
ಸರ್ಕಾರಕ್ಕೆ ಮನೆ ಮಾಡ್ಕೋಬೇಕೈತೆ, ಅದು ಸರ್ಕಾರ ಅಂತಾರೆ ರೇಟ್ ಹೇಳ್ತೀನಿ ನನಗೆ.
ಹಾ, ಏನ್ ಮಾಡ್ಯಾರ? ಇಪ್ಪತ್ನಾಲ್ಕು ಮಾಡ್ರ. ಮತ್ತೆ ಹತ್ ಬೇಕಲ್ಲ. ಸಾಲ ಎತ್ತಿನ ಸಾಲ ಬಾಳ ಐತಿ.
ಹೋಗೋಣಪ್ಪ, ಧನ್ಯವಾದಗಳಪ್ಪ, thanks.
ಹಾ, bye, thank you, bye bye.
ಮತ್ತೆ ಸಿಗೋಣ, ಬಾಯ್ ಬಾಯ್. ಬರ್ರಪ್ಪ, ಹೊಲದ ದಾರಿಗೆ ಬಂದಿ ಇವಾಗ. ಹ್ಮ್ ಅಂತಿಂತು ಹೊಲಕ್ ಬಂದಿನಿ. ಬರ್ರಿ ಬರ್ರಿ ಬರ್ರಿ. ಇಂತೂ ನಮ್ಮ ತಮ್ಮ ಗಾ ತಟ್ಟಿ ಒಳಗ ಡ್ರಾಪ್ ಮಾಡ್ದ. ಬರ್ರಿ ನಮ್ಮ ಹೊಲಕ್ ಹೋಗೋಣ ಬರ್ರಿ. ನಮ್ಮ ಹೊಲ ಇಲ್ಲೇ ಐತಿ ಬರ್ರಿ. ಒಂದು ನಮ್ಮ ಹೊಲ ಇಲ್ಲಿಂದ ಇವಾಗ ನಾನು ಇವಾಗ ಮಿನಿಮಮ್ ಅಂದ್ರು ಎರಡು ಎರಡು ಕಿಲೋಮೀಟರ್ ಅದ ಐನೂರು ಮೀಟರ್ ಬಂದೀನಿ. ಇನ್ನು ಬಹಳ ದೂರ ಇಲ್ಲ. ಹೋಗೋಣ ಬರ್ರಿ, ನಮ್ಮ ಹೊಲಕ್ಕೆ ತಗೊಂಬರ್ರಿ, ತೋರ್ಸಿನಿ. ಹೊಸ ಯೂಟ್ಯೂಬ್ ಚಾನಲ್ ಮಾಡಿರಲ್ಲ, ಅದ್ರ ಸಲುವಾಗಿ ಇವಾಗ ಭೂಮಿ ತಾಯಿದು ಆಶೀರ್ವಾದ ತಗೋಬೇಕು ನಮ್ಮ ಹೊಲದಂದ. ಬರ್ರಿ ಬರ್ರಿ ಬರ್ರಿ. ನಾನು ಒಬ್ಬ ರೈತನ ಮಗ, ಹಾಗೆ ಹೊಲದ ದರ್ಶನ ಪಡಲೇಬೇಕು ಇವಾಗ. ಜೈ ರೈತ. ನಮ್ಮ ಹೊಲ ಬಂದ ಬಿಡ್ತು ನೋಡ್ರಿ. ಅಂತೂ ಇಂತೂ ನಮ್ಮ ಹೊಲಕ್ಕ ಬಂದ ಬಿಟ್ ನೋಡ್ರಿ. ಇದ ನೋಡ್ರಿ ನಮ್ಮ ಕಡ್ಲಿ ಹೊಲ. ಇವಾಗ ಐತಿ ಅಲ್ರಿ ಅಪ್ಪ, ಭೂಮಿ ತಾಯಿದು ಆಶೀರ್ವಾದ ಪಡ್ಕೊಳೋದು. ಇದು ಫಸ್ಟ್ ವಿಡಿಯೋ ಅಲ್ಲ, ಬ್ಯಾಗಿಂಗ್ ವಿಡಿಯೋ ಅಲ್ಲ, ಅದಕ್ಕ ಇದು ಫಸ್ಟ್ ಯೂಟ್ಯೂಬ್ನಾಗ ಇದು ಫಸ್ಟ್ ಟೈಮ್ ಅಲ್ಲ. ಅದ್ರ ಸಲುವಾಗಿ ನಾನು ಇವಾಗ ನಮ್ಮ ಹೊಲದ್ದು ಭೂಮಿ ತಾಯಿದು ಆಶೀರ್ವಾದಕ್ಕ ತಗೊಳಕ ಬಂದೀನಿ. ಬರ್ರಿ, ಆಶೀರ್ವಾದ ಪಡ್ಕೊಂಡ ನಾವು ಇವಾಗ. ಹ್ಮ್ ಭೂಮಿ ತಾಯಿದು ಆಶೀರ್ವಾದ ತಗೊಂಡ ಕುಂತೀನಿ ಇವಾಗ.
ಜೈ ರೈತ, ಜೈ ಭೂಮಿ ತಾಯಿ. ಭೂಮಿ ತಾಯಿ ಎಲ್ಲರಿಗೂ ಒಳ್ಳೇದ್ ಮಾಡು. ಹೊಸ ಯೂಟ್ಯೂಬ್ ಚಾನಲ್ ಮಾಡೀನಿ, ನಿನ್ನ ಆಶೀರ್ವಾದ ತಗೊಂಡಕ್ ಬಂದೀನಿ. ಎಲ್ಲ ನಿನ್ನ ಕೈಯಾಗೆ ಐತಿ, ನೀನ ಒಳ್ಳೇದ್ ಮಾಡ್ಬೇಕು ನನಗ. ಜೈ ಭೂಮಿ ತಾಯಿ. ಭೂಮಿ ತಾಯಿ ಮಣ್ಣು ಹಣ್ಣಿಗೆ ಹಚ್ಕೊಂಡನ್ರಿ. ಹಾ, ಭೂಮಿ ತಾಯಿ ಮಣ್ಣು, ಭೂಮಿ ತಾಯಿ ಮಣ್ಣು ಹಣ್ಣಿಗೆ ಹಚ್ಕೊಂಡಿನಿ. ಎಲ್ಲ ಭೂಮಿ ತಾಯಿನ ನನ್ನ ಕಾಪಾಡಬೇಕು. ಹೊಸ ಯೂಟ್ಯೂಬ್ ಚಾನಲ್ ಮಾಡೀನಿ, ಎಲ್ಲ ನೀನ ನೋಡು ಭೂಮಿ ತಾಯಿ ಅವ್ವ, ಭೂಮಿ ತಾಯಿ ನೀನ ನೋಡು. ಜೈ ಭೂಮಿ ತಾಯಿ, ಜೈ ರೈತ, ಜೈ ಕಿಸಾನ್, ಜೈ ಜವಾನ್. ನೋಡ್ರಿ ನಮ್ಮ ಭೂಮಿ ತಾಯಿದು ಎಲ್ಲರೂ ಆಶೀರ್ವಾದ ತಗೊಂಡಿನ. ಜೈ ಕರ್ನಾಟಕ. ಭೂಮಿ ತಾಯಿದು ಎಲ್ಲರೂ ಆಶೀರ್ವಾದ ತಗೊಂಡೇನ ಬರ್ರಿ. ಅಂತಿಂತ ಇದೆ ನೋಡ್ರಿ ನಮ್ಮ ಕಡ್ಲಿ ಹೊಲ. ಒಂದು ಸುತ್ತ ಹಾಕೊಂಬರನ್ರಿ ಇವಾಗ. ಪಾ ನಮ್ಮ ಕಡ್ಲಿ ಹೊಲ ಹೆಂಗ್ ಆತ್ರಪ್ಪ ನೋಡ್ರಿ. ಇದೆ ನೋಡ್ರಿಪ್ಪ ನಮ್ಮ ಕಡ್ಲಿ ಹೊಲ ಹೆಂಗೈತಿ ನೋಡ್ರಿ. ಇವಾಗ ಎಲ್ಲ ಒಮ್ಮೆ ಇವಾಗ ಕಡ್ಲಿಗೆ ಎಡಿ ಹೊಡ್ದೈತಿ. ಎಡಿ ಹೊಡೆದು ಮತ್ತೆ ಒಮ್ಮೆ ಎಣ್ಣೆನೆ ಹೊಡ್ದೈತಿ. ಮತ್ ಇವಾಗ ಸ್ವಲ್ಪ ಇಲ್ಲಿದ್ದ ಕಳೆ ತೆಗಿತೈತಿ, ಸ್ವಲ್ಪ ಕಳೆ ತೆಗೈತಿ, ಮುಂದೆನ ಸ್ವಲ್ಪ ಅಲ್ಲೇ ಕಳೆ ತೆಗಿ ತೆಗಿಬೇಕು ನೋಡ್ರಪ್ಪ. ಇದ ನೋಡ್ರಿ ನಮ್ಮ ಕಡ್ಲಿ ಹೊಲ. ರೈತನ ಜೀವನ ಬಹಳ ಕಷ್ಟ ಐತಿ, ಆದ್ರೆ ಏನ್ ಮಾಡ್ಬೇಕು? ರೈತ ಆದ್ರ ಕೆಲ್ಸನ ಮಾಡಬೇಕಲ್ಲ ನೋಡ್ರಿ. ರೈತನ ಜೀವನ ಬಹಳ ಕಷ್ಟ ಐತಿ. ಜೈ ರೈತ, ಜೈ ಜೀವನ್, ಜೈ ಕಿಸಾನ್. ನೋಡ್ರಿ ಇದು ನೋಡ್ರಿಪ್ಪ ನಮ್ ಕಡ್ಲಿ ಹೊಲ. ಇವಾಗ ಹೂ ಹೂ ಐತಿ, ಎಲ್ಲ ಹೂ ಆಗ್ಬಿಟ್ಟೈತಿ, ಬೇರೆ ಹೂವ ಆಟ ನೋಡ್ರಿ. ಹೂವ ತೋರ್ಸಿ ನೋಡ್ರಿ ನಿಮ್ಗ. ಹೂವ ಹೂ ಇನ್ನೂ ಹೂವ ಐತಿ. ನಿಮ್ ಹಾಕಿದ್ದ ಕಡ್ಲಿ ಬಿಡಕ ಸ್ಟಾರ್ಟ್ ಆಗತ್ತೆ ನೋಡ್ರಿ ಇವಾಗ. ಅದಕ್ಕ ಮತ್ತೊಮ್ಮೆ ಈಗ ಎಣ್ಣೆ ಹೊಡ್ದಿವ್ರಿ. ಇನ್ನೊಂದು ಸೆಕೆಂಡ್ ಟೈಮ್ ಎಣ್ಣೆ ಹೊಡೆಯಲೇಬೇಕ್ರಿ. ಅಂದ್ರ ಯಾವ್ದು ಕಿವುಡಿ ಏನೋ ತೊಂದ್ರೆ ನಾಶ ಆಗಲ್ರಿ ಇದು. ಅಂದ್ರ ಪೀಕ್ ಹತ್ರ ಚಲೋ ಬರ್ತೈತ್ರಿ ಇದು, ಹೊಡೆಯಬೇಕಿದಕ್ಕ. ಹೊಲದಾಗ ಬನ್ನಿ ಮಾಕಳಮ್ಮ ಗಿಡ ಇದು, ಬನ್ನಿ ಮಾಕಳಮ್ಮಂದು ದರ್ಶನ ಪಡ್ಕೊಂಡನು. ಬನ್ನಿ ಮಾಕಳಮ್ಮ ಹೊಸ ಯೂಟ್ಯೂಬ್ ಚಾನಲ್ ಮಾಡೀನಿ, ಆಶೀರ್ವಾದ ಮಾಡು. ಎಲ್ಲ ನಿನ್ನ ಆಶೀರ್ವಾದ ಇರ್ಬೇಕು ನನ್ಗ. ಜೈ ಬನ್ನಿ ಮಾಕಳಮ್ಮ, ಬನ್ನಿ ಮಕ್ಕಳಮ್ಮ. ನೋಡಿ ಬನ್ನಿ ಮಕ್ಕಳಮ್ಮಂದು ದರ್ಶನ ಪಡ್ಕೊಂಡೆ ಒಂದ್ ಸುತ್ತ ಹಾಕೊಂಡ್ರಿ ಬನ್ನಿ ಮಕ್ಕಳಮ್ಮಂದ. ಬನ್ನಿ ಮಕ್ಕಳಮ್ಮಂದು ಇದೆ ನೋಡ್ರಿ ನಮ್ಮ ಹೊಲ ಕಾಯ್ ಕುಂತಳ ನಮ್ಮ ಭೂಮಿ ತಾಯಿ ಇದೆ ನೋಡ್ರಿ ಎಲ್ಲ. ಜೈ ಭೂಮಿ ತಾಯಿ, ಜೈ ಬನ್ನಿ ಮಕ್ಕಳಮ್ಮ. ಕೂರಿಗೆ ಐತಿ ಇದೆ, ಒಂದ್ ಕೂರಿಗೆ ಐತಿ ಹೊಲ. ಚಲೋ ಕಡ್ಲಿ ಬರ್ತೈತಿ ಈ ವರ್ಷ. ಆದ್ರೆ ಏನ್ ಮಾಡ್ಬೇಕ, ರೈತನ ನೋಡಿ ಈ ವರ್ಷ ಹೆಸರು ಕೈ ಕೊಟ್ಟಾಗ್ಬಿಡ್ತು, ಎಲ್ಲ ರೈತರು ಕಂಗಾಲ ಆಗ್ಬಿಟ್ರ. ಆದ್ರೆ ಏನ್ ಮಾಡ್ಬೇಕು, ಕಂಗಾಲ ಆಗ್ಬಿಟ್ರ. ಹೆಸರನ್ನ ಕೈ ಕೊಡ್ತು, ಆದ್ರ ಮಳಿ ಬಂದು ಎಲ್ಲಾ ಲುಕ್ಷಣ ಆಗ್ಬಿಟ್ಟತೆ ಬಾಳೆವು. ಏನ್ ಮಾಡ್ಬೇಕು ರೈತ
ರೈತರ ಜೀವನ ಕಷ್ಟ ಬಾಳ ಐತಿ.
ಎಲ್ಲರಿಗೂ ಒಂದು ಸುತ್ತು ರೌಂಡ್ ಹಾಕಿ ನಮ್ಮ ಹೊಲ ತೋರ್ಸಿದೇನು, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ತೋರ್ಸ್ತೀನಂತ. ಹೋಗೋಣ ಬರ್ರಿ ಅಪ್ಪ. ಭೂಮಿ ತಾಯಿದು ಆಶೀರ್ವಾದ ಪಡ್ಕೊಂಡೆ, ಯೂಟ್ಯೂಬ್ ಚಾನಲ್ ಮಾಡಿಲ್ಲ ಹೊಸದು, ಭೂಮಿ ತಾಯಿದು ಆಶೀರ್ವಾದ ಪಡ್ಕೊಂಡೆ. ಹೋಗೋಣ ಬರ್ರಿ, ಮನಿ ದಾರಿ ಹೋಗೋಣ ಬರ್ರಿ. ಇದೇ ನೋಡ್ರಿ ಮನಿ ದಾರಿ, ಹೋಗೋಣ ಬರ್ರಿ, ಮನಿಗೆ ಹೋಗೋಣ ಬರ್ರಿ. ಮತ್ತೆ ಬರೋಣಂತ್ರಿ ಹೊಲಕ್ಕ, ಹೌದಿಲ್ರಿ? ನೀವೆಲ್ಲರೂ ಆರಾಮಾಗಿದ್ದಿರಲ್ಲಪ್ಪ. ಮತ್ತೇನು ಸಮಾಚಾರ? ರೈತರ ಜೀವನ ಬಾಳ ಕಷ್ಟ ಐತಿ, ಏನು ಮಾಡಕ್ಕಾಗಲ್ಲ. ಅಂತೂ ಇಂತೂ ಮಳಿ ಬಂದು ಹೆಸರು ಲಾಸ್ ಆಗ್ಬಿಟ್ಟೈತಿ, ಏನು ಮಾಡಕ್ಕಾಗಲ್ಲ. ಮತ್ ಕಡ್ಲರ ನಮಗ ರೈತನರ ಕೈ ಹಿಡಿಯಬೇಕಿದು. ಅಂತೂ ಇಂತೂ ಜೈ ರೈತ. ಮಾತಾಡಿ ಮಾತಾಡಿ ನನಗೆ ಕರ ಸುತ್ತ ಆಗ್ಬಿಟ್ಟೈತಿ. ಕೆರಿ ಇಲ್ಲೇ ಐತಿ, ಕೆರಿಯಾಗ ಕರ ನೀರು ಮಜ್ಜಿಗೆ ಕತ್ತದವು, ತಿಳಿ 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 ಅದವು ನೀರು. ಅಲ್ಲೇ ಕುಡಿಯಾಕ ಹೊಂಟಿದ್ದೀನಿ ಇವಾಗ. ಬರ್ರಿ ನೀರು ಕುಡಿಯೇನು ಅಂದ್ರ ಬಾಳ ಹೊಟ್ಟಿ ಬಾಳ ನೀರು ನೀರು ಅನ್ನ ಕುಂತೈತಿ. ಬಾಯಾರಕಿ ಬಾಳ ಆಗ್ಬಿಟ್ಟೈತಿ ನನಗಕರ, ತೊಡ್ಕೊಳೋದ್ ಆಗವಲ್ದು. ನೀರು ಕುಡ್ಕೊಂಡು ಸಮಾಧಾನ ಮಾಡ್ಕೊಂಡು ಬರ್ರಿ. ನೋಡ್ರಿ ಕೆರಿ ದಾ ಕೆರಿ ದಾರಿ ಇದ ನೋಡ್ರಿ. ಕೆರಿಗೆ ಈ ತರ ಇಲ್ಲಿ ಹೋದ್ರ ಕೆರಿ ಬರ್ತೈತಿ. ಹೋಗಂಬರ್ರಿ ನೀರ್ ಕುಡಿಯಾಕ. ನಮ್ಮ ಹೊಲಲ್ಲಿದ್ದ ಒಂದು ಬಾಳೆ ಇಲ್ಲ, ಒಂದು ಮಿನಿಮಮ್ ಅಂದ್ರ ಒಂದು ಐದ್ ನಿಮಿಷದಿಂದ ದಾರಿ ಆಗುತ್ತೆ ನೋಡ್ರಿ. ಪಕ್ಕ ಕೆರಿ ಐದ್ ನಿಮಿಷದಿಂದ ದಾರಿ ಆಗುತ್ತ, ಏನು ಮಾಡಕ್ಕಾಗಲ್ಲ. ಹೋಗೋಣ ಬರ್ರಿ, ಬಂದೇ ಬರ್ತಾವ ನೋಡ್ಕೊರಿ, ನಿಮ್ ಕೆರಿ ತೋರ್ಸ್ತೀನಂತ. ಕೆರಿ ಬಂದೇ ಬರ್ತಾವ ನೋಡ್ರಿ, ಇದೇ ನೋಡ್ರಿ ಕೆರಿ. ಬಾಳ ನೀರಿನ ಆಗ್ಬಿಟ್ಟೈತಿ. ಕೆರಿಯಾಗ ನೀರ್ ಕುಡಂ ಬರ್ರಿ. ಬಾಳ ಬಾಳ ಅರೆ ಇದು ಬಾಯಾರಕ್ ಆಗ್ಬಿಟ್ಟೈತಿ. ಅದ್ ಏನ್ ಮಾಡ್ಬೇಕು, ನೀರ್ ಕುಡಿಬೇಕಂದ್ರ ಸಮಾಧಾನ ಆಗುತ್ತೆ ಇವಾಗ. ಆಹಾ, ಎಷ್ಟು ತಿಳಿದು ಆಗ್ಯಾವ ನೋಡ್ರಿ ನೀರು, ಬಾಳ ಬರ್ದರ ಅದಾವ ನೋಡ್ರಿ. ಕುಡಿಯೋಣ ಬರ್ರಿ ನೀರ್ ಇವಾಗ. ಆಹಾ ಯಪ್ಪ, ಇವಾಗ ಜೀವಾಗ ಸಮಾಧಾನ ಆಯ್ತು ನೋಡಪ್ಪ. ತಂಪ್ ತಂಪ ಆತ ಹೊಟ್ಟಿ ಇವಾಗ. ಆ. ಆ. ಹ್ಮ್ ಆ ಆ ಇವಾಗ ಜೀವಕ್ಕ ಇವಾಗ ಸಮಾಧಾನ ಆತ್ ನೋಡ್ರಪ್ಪ, ನೀರು ಕುಡಿದೆ ಅಂತಿಂತ. ಬರ್ರಿ, ಮಣ್ಣು ದಾರಿ ಹಿಡಿದು ಮನಿಗ್ ಹೋಗೋಣ ಬರ್ರಿ. ನಡ್ರಿ, ಮತ್ತೆ ಯಾಕೆ ತಡ ಮಾಡ್ತೀರಿ, ಹೋಗೋಣ ಬಿಡ್ರಿ, ಮನಿಗ್ ಹೋಗೋ ಬರೋಣ ಬರ್ರಿ ಇವಾಗ. ಜೀವಕ್ ಸಮಾಧಾನ ಆಗಮಟ ನೀರು ಕುಡಿದ್ಯಾ, ಬಾಯ.
ಐರಕಿ ಇದರೈತು ಬರ್ರಿ, ಮನೆ ದಾರಿ ಹಿಡಿದು ಮನೆಗೆ ಹೋಗೋಣ ಬರ್ರಿ. ಈಗ ಬಂದ್ ನೋಡ್ರಿ, ಯಾವರ ಬೈಕು ಟಾಟಾ ಏಸಿ ಟ್ರ್ಯಾಕ್ಟ್ರಿ ಯಾವರ ಬರ್ತಾವಂತ ನೋಡಂ ಬರ್ರಿ. ಯಾವರ ಬಂದ್ರ ಚಲೋ ಆಗುತ್ತ, ಆರಾಮಾಗಿ ಮತ್ತೆ ಎರಡ್ ಮೂರ್ ಕಿಲೋಮೀಟರ್ ನಡೆದು ತಪ್ಪುತ್ತಾ ನೋಡಂ ಬರ್ರಿ. ಯಾವ ನಮ್ ತಮ್ಮ ಹಿಂಗ್ ಬಂದ್ ನೋಡ್ರಿ ಅವ ನಮ್ಮ ತಮ್ಮ ನೋಡ್ರಿ, ನಮ್ ತಮ್ಮ ಹೊಲಕ್ ಹೊಂಟಾನ. ಏನಪ್ಪ ತಮ್ಮ, ಆರಾಮದಿಯಲ್ಲ? ಮತ್ತೇನ್ ಸಮಾಚಾರ? ಹಾ, ಮತ್ತೇನ ಶಾಲೆಗೆ ಹೋಗ್ ಬಂದ್ಯಾ? ಓಕೆ ಓಕೆ, ಆಯ್ತು ಬರ್ರಿ, ಮತ್ತೆ ಸಿಗೋಣ, ಮತ್ತೆ ಬರ್ತೀನಿ, ಬಾಯ್ ಬಾಯ್. ನೋಡುದು ಕಾಲು ಇದ್ದಾಗ ಗುಡ್ಡವು, ಆದ್ರೆ ಏನ್ ಮಾಡ್ಬೇಕು, ಬೈಕ್ನ ಬರವಲ್ಲು, ಟ್ರ್ಯಾಕ್ಟರ್ನೇ ಬರವಲ್ದು, ಆದ್ರೆ ಏನ್ ಮಾಡ್ಬೇಕು ನೋಡಂ ಬರ್ರಿ. ನಡದರ ಸ್ವಲ್ಪ ವಾಕಿಂಗ್ ಅರ ಆಗತ್ತ, ವಾಕಿಂಗ್ ಅರ ಆಗತ್ತ, ಬರ್ರಿ ವಾಕಿಂಗ್ ಮಾಡ್ಕೊಂತ ಹೋಗೇ ಬಿಡೋಣಂತ. ಬರ್ರಿ, ಒಂದು ಗಾಡಿ ನಿಂತೈತಿ, ಗಾಡಿ ಒಳಗ ನಮ್ಮ ಅಣ್ಣರದ್ರ ಮಾತಾಡ್ಸನ ಯಾರಂತ ಬರ್ರಿ. ಗಾಡಿ ಅಂತ ನಿಲ್ಸಿದ್ರು, ಡ್ರಾಪ್ ಕೊಡ್ರು. ಹಾ, ನಮಸ್ ನಮಸ್ಕಾರ ಅಣ್ಣ. ಒಂದಿನ ಒಂದು ನಮ್ಮ ಗೆಳೆಯ ಡ್ರಾಪ್ ಕೊಟ್ರ. ಅಣ್ಣ, ನಿಮ್ಮ ಹೆಸರು ಗೆಳೆಯ?
ಹಸನ್ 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 ರೊಟ್ಟಿ.
ಹಾ, ನಿಮ್ಮೂರು ಕುರಿಯತನ. ಆರಾಮದಿರಲ್ಲ ಎಲ್ಲಾರು ಮನ್ಯಾಗ?
ಆರಾಮ್.
ನೀವು ಆರಾಮದಿರಲ್ಲ? ಮತ್ತೆಂತ ಸಮಾಚಾರ?
ಮತ್ತೆ ಹೇಳ್ಬೇಕಲ್ಲ.
ಎಲ್ಲ ನೀವೇ ಹೇಳ್ಬೇಕು ನೋಡ್ರಿ.
ಮತ್ತೆ.
ಹ್ಮ್, ಆಯ್ತು, ವಿಡಿಯೋ ಕಾಲ್ ಮಾಡ್ತಾರಂತ ಗೆಳೆಯರು, ವಿಡಿಯೋ ಕಾಲ್ ಮಾಡ್ಯಾರ ಮಾಡ್ತಾರ ಇವಾಗ. ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ. ಹಾ, ಆರಾಮದಿ ನೋಡ್ರಿ ಅಪ್ಪ, ನೀವು? ಹಾ, ಮತ್ತೇನ್ ಆರಾಮಾಗಿದ್ದೀರಲ್ಲ? ಏ, ನಾವು ಆರಾಮದಿ ನೋಡ್ರಿ ಅಪ್ಪ. ಚಾ ಆಯ್ತಾ? ಹ್ಞೂನ್ರಿ. ಏ, ಊರಿಗೆ ಹೊಂಟ್ರಿ? ಊರಿಗೆ ಹೊಂಟ್ರಿ? ಹಾ, ನಮಸ್ಕಾರ ರೀ ಅಪ್ಪ, ನಮಸ್ಕಾರ. ಆರಾಮದಿರಲ್ಲ? ಏ, ನಾವು ಆರಾಮ, ನಿಮ್ಮ ಆಶೀರ್ವಾದದಿಂದ ನಾವು ಆರಾಮದೀವಿ. ಹೊಲಕ್ ಹೋಗಿದ್ದೆ ಯಾರೇ? ಇಲ್ಲೇ ಮನೆ ಇವಾಗ ಬಂದ್ ನೋಡ್ರಿ. ಹೊಲಕ್ ಹೋಗ್ ಬಂದಿದ್ಯಾರ್ರಿ? ಅವ್ರ ಅಣ್ಣ ನಮ್ ಗೆಳೆಯರ ಗಾಡಿ ತರ್ಸಿದ್ರ ಯಾರ್ರಿ? ಆ, ಅದಕ್ಕ ಗಾಡಿ ಡ್ರಾಪ್ ಕೊಟ್ರಿ ಅವ್ರು. ಅಲ್ಲಿ ಮುಂದ್ ಬಿಡ್ರಿ, ಬಸ್ ಸ್ಟ್ಯಾಂಡ್ ಅಣ್ಣ, ಬಸ್ ಸ್ಟ್ಯಾಂಡ್ ಅಂತೇಳಿ. ಆ ರೋಣಕ್ ಬರ್ಬೇಕ್ರಿ ಅಪ್ಪ.
ರೋಣಕ್ ರೋಣಕ್ಕ.
ಹ್ಞೂ ಹ್ಞೂ, ರೋಣಕ್ ಬರ್ಬೇಕ್ರಿ. ಹ್ಞೂ ರೀ, ಮತ್ತೆ ಸಿಗೋಣ ರೀ. ಓಕೆ ಓಕೆ, ಬಾಯ್ ಬಾಯ್ ಬಾಯ್. ಹೋಗೋಣ ರೀ, ಮತ್ತೆ ಸಿಗೋಣ.
ಓಕೆ, thanks ಅಣ್ಣ ಡ್ರಾಪ್ ಮಾಡಿದಕ್ಕೆ. ಆಲ್ the best, ದೇವ್ರ ಒಳ್ಳೇದ್ ಮಾಡಿ. ಮತ್ತೆ ಸಿಗೋಣ, ಬಾಯ್ ಬಾಯ್ ಅಣ್ಣ. ಗಾಡಿಯವರು ಅಂತೂ ಇಂತೂ ಡ್ರಾಪ್ ಕೊಟ್ರು, ಧನ್ಯವಾದಗಳು. ಅವ್ರ ನಿಲ್ಲಿಸಿ, ನಾನೇನು ಡ್ರಾಪ್ ಕೇಳಿಲ್ಲ, ಬಿಟ್ಟಿಲ್ಲ, ಅವ್ರ ಡ್ರಾಪ್ ಕೊಟ್ರು. ಹೋಗೋಣ ಬರ್ರಿಯಪ್ಪ. ಇವಾಗ ದಾಸವಾಳ ಬಸ್ ಸ್ಟ್ಯಾಂಡ್ ನೋಡ್ರಿ, ಇದು ನಮ್ಮೂರು ಬಸ್ ಸ್ಟ್ಯಾಂಡ್ ನೋಡ್ರಿ, ಇದೇ ನೋಡ್ರಿ ದಾಸವಾಳ ಬಸ್ ಸ್ಟ್ಯಾಂಡ್. ಬರ್ರಿ ಬರ್ರಿ, ಹೋಗೊಂಬರ್ರಿ. ಮತ್ತೆ ಮತ್ತೆ ನೆಕ್ಸ್ಟ್ ಟೈಮ್ನಾಗ ತೋರ್ಸನಂತಿ ಬಸ್ ಸ್ಟ್ಯಾಂಡ್ನಾಗ. ಅಂತ ಕುಂತಾನ ನಮ್ಮ ಮಧ್ಯಾಹ್ನ ವಿಚಾರಿಸಿ ಬರ್ರಿ. ಎದ್ದ ಆರಾಮದಿಲ್ಲ? ಹಾ, ಮತ್ತೇನ್ ಸಮಾಚಾರ?
ಎಲ್ಲ ನಿನ್ನ ಕಡೆನೆ.
ಎಲ್ಲ ಅದ್ದಾರ ಹೇಳ್ಬೇಕು. ನಾನು ಹೊಲಕ್ ಹೋಗಿದ್ಯಾ, ನಾನು ಹೊಸ ಯೂಟ್ಯೂಬ್ ಚಾನಲ್ ಮಾಡೀನಿ. ಎಲ್ಲ ನಿಮ್ಮ ಆಶೀರ್ವಾದದಿಂದ ನೀವು ಎಲ್ಲ ಸಪೋರ್ಟ್ ಮಾಡ್ಬೇಕು. ಮತ್ತೇನ ಅಜ್ಜ, ಆರಾಮದಿಯಲ್ಲ? ಮ- ಹಾ, ಮತ್ತೆ ಸಿಗ್ತೀನಿ, ಹೋಗೋಣ, ಬಾಯ್ ಬಾಯ್.
ಆರಾಮ್.
ಎಲ್ಲಾರು ಆರಾಮಾಗಿದ್ದೀರಲ್ಲಪ್ಪ? ಕಮರ, ಹಾ, ಆರಾಮಾಗಿದ್ದೀರಲ್ಲಪ್ಪ?
ಎಲ್ಲರೂ ನಮ್ಮ Raghuveer Desai YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.
ಧನ್ಯವಾದಗಳು. ನಮ್ಮ ತಮ್ಮರ್ನ ವಿಚಾರಿಸಿದ್ರ ಎಲ್ಲರೂ ಆರಾಮಾಗಿದ್ರಂತ. ಮನಿ ಇಲ್ಲೇ ಬಂದೇ ಬಿಡ್ತು. ಬಾಳ ಆಕರ ಇದು ಆಗಿ ಸುಸ್ತ ಆಗ್ಬಿಟ್ಟೈತಿ. ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋನು ಮನೆಯಲ್ಲಿ. ಬರ್ರಿ, ಮನಿ ದಾರಿ ಬಂದೇ ಬಿಡ್ತು ನೋಡ್ರಿ. ಇವಾಗ ಹೋಗೋಣ ಬರ್ರಿ, ಮನಿಗೆ ಹೋಗೋ ಬಿಡಮ್ ಬರ್ರಿ ಇವಾಗ. ಹಾ, ಅಂತಿಂತೂ ನಮ್ಮ ಮನಿಗ್ ಬಂದೇ ಬಿಟ್ಟು ನೋಡ್ರಿ. ಬರ್ರಿ, ಇದೇ ನೋಡ್ರಿ ನಮ್ಮ ಮನಿ. ಅಂತಿಂತೂ ಭೂಮಿ ತಾಯಿದು ಆಶೀರ್ವಾದ ಪಡ್ಕೊಂಡು ನಮ್ಮ ಮನಿಗೆ ಬಂದೇ ಬಿಟ್ಟು ನೋಡ್ರಿ. ಈ ಹೊಸ ಯೂಟ್ಯೂಬ್ ಚಾನಲ್ ಮಾಡೀನಿ, ರಘುವೀರ್ ದೇಸಾಯಿ ಶವಿ ಶವಿ ತುಪ್ಪ ಅಂತ. ಎಲ್ಲರೂ ಪ್ರೀತಿ ಪ್ರೋತ್ಸಾಹ ಮಾಡಿ. ಇದು ಯೂಟ್ಯೂಬ್ ಚಾನಲ್ದಲ್ಲಿ ಫಸ್ಟ್ ವಿಡಿಯೋ ಇದು. Village ವಿಡಿಯೋನ ಮಾಡ್ತೀನಿ ಮತ್ತು ಬ್ಯಾಗಿಂಗ್ ವಿಡಿಯೋ, ಎಲ್ಲ ತರ ವಿಡಿಯೋ ಮಾಡ್ತೀನಿ. ರಘುವೀರ್ ದೇಸಾಯಿ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ ಕ್ಲಿಕ್ ಮಾಡಿ. ಎಲ್ಲರಿಗೂ ತುಂಬ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲರಿಗೂ ಸಿಗ್ತೀನಂತ. ಟಾಟಾ, ಬಾಯ್ ಬಾಯ್.